ನನ್ನ ಹೆಸರು ಕುಸುಮ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪ್ರತಿಭಾ ಕಾರಂಜಿಯಲ್ಲಿ ಕತೆ ಹೇಳುವ ವಿಭಾಗದಲ್ಲಿ ಕತೆ ಹೇಳಲು ಬಂದಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಧುವನಹಳ್ಳಿ. ನಾನು ಹೇಳುವ ಕಥೆಯ ಹೆಸರು ಮರ ಕಡಿಯುವವನ ಪ್ರಾಮಾಣಿಕತೆ ಅನ್ನುವಂಥ ಕಥೆಯನ್ನು ಹೇಳುತ್ತಿದ್ದೇನೆ. ಒಂದೂರಲ್ಲಿ ಒಬ್ಬ ಮರ ಕಡಿಯುವವನು ಇದ್ದ. ಒಂದು ಊರಲ್ಲಿ ಒಬ್ಬ ಮರ ಕಡಿಯುವವನು ಇದ್ದ. ಪ್ರತಿದಿನವೂ ಅವನು ಮರಗಳನ್ನು ಕಡಿದು ಮಾರಾಟ ಮಾಡಿ ಜೀವನವನ್ನು ಸಾಗಿಸುತ್ತಿದ್ದ. ಒಂದು ದಿನ ಮರ ಕಡಿಯುವಾಗ ಅವನ ಕೊಡಲಿ ಜಾರಿ ನದಿಗೆ ಬಿದ್ದಿತು. ಚಿಂತಾಕ್ರಾಂತನಾಗಿ ಯೋಚಿಸುತ್ತಾ ಕುಳಿತುಕೊಂಡ. ಮುಂದೇನು ಅಂತ ಯೋಚಿಸುತ್ತಾ ಅಳುತ್ತಾ ಕುಳಿತಿದ್ದ. ಆಗ ಜಲದೇವತೆ ಪ್ರತ್ಯಕ್ಷಳಾಗಿ, ಏನಾಯಿತು, ಯಾಕೆ ಅಳುತ್ತಿರುವೆ ಎಂದು ಕೇಳಿದಳು. ನಾನು ಮರ ಕಡಿಯುತ್ತಿರುವಾಗ ನನ್ನ ಕೊಡಲಿ ಜಾರಿ ನದಿಯಲ್ಲಿ ಬಿದ್ದಿದೆ, ಹಾಗಾಗಿ ಅಳುತ್ತಾ ಕುಳಿತಿರುವೆ ಎಂದು ಹೇಳಿದ. ಆಗ ಜಲದೇವತೆ ನೀರಿನಲ್ಲಿ ಮುಳುಗಿ ಕೊಡಲಿಯನ್ನು ತೆಗೆದು ಚಿನ್ನದ ಕೊಡಲಿಯನ್ನು ತೋರಿಸಿ, ಇದು ತಗೋ ನಿನ್ನ ಕೊಡಲಿ. ಇಲ್ಲ, ಈ ಕೊಡಲಿ ನನ್ನದಲ್ಲ ಎಂದು ಹೇಳಿದ. ಮತ್ತೆ ಜಲದೇವತೆ ನೀರಿನಲ್ಲಿ ಮುಳುಗಿ ಬೆಳ್ಳಿ ಕೊಡಲಿಯನ್ನು ತೆಗೆದುಕೊಂಡು, ತಗೋ ಈ ಕೊಡಲಿ ನಿನ್ನದೇ. ಇಲ್ಲ, ಈ ಕೊಡಲಿಯೂ ನನ್ನದಲ್ಲ. ಮತ್ತೆ ಜಲದೇವತೆ ನೀರಿನಲ್ಲಿ ಮುಳುಗಿ ಕಬ್ಬಿಣದ ಕೊಡಲಿಯನ್ನು ತೆಗೆದು, ತಗೋ ಈ ಕೊಡಲಿ ನಿನ್ನದೇ. ಮರ ಕಡಿಯುವವನಿಗೆ ತುಂಬ ಖುಷಿಯಾಯಿತು. ಹೌದು, ಈ ಕೊಡಲಿ ನನ್ನದೇ ಎಂದು ಕೇಳಿದನು. ಆಗ ಜಲದೇವತೆ ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಮತ್ತೆ ನೀರಿನಲ್ಲಿ ಮುಳುಗಿ ಮೂರೂ ಕೊಡಲಿಗಳನ್ನು ತೆಗೆದು, ಚಿನ್ನದ ಕೊಡಲಿ, ಬೆಳ್ಳಿಯ ಕೊಡಲಿ, ಕಬ್ಬಿಣದ ಕೊಡಲಿ, ಮೂರೂ ಕೊಡಲಿಗಳನ್ನು ಅವನಿಗೆ ಉಡುಗೊರೆಯಾಗಿ ನೀಡಿದಳು. ಅವನಿಗೆ ತುಂಬ ಖುಷಿಯಾಯಿತು. ಮರ ಕಡಿಯುವವನ ಪ್ರಾಮಾಣಿಕತೆಯಂತೆ ನಾವೆಲ್ಲರೂ ಕೂಡ ಪ್ರಾಮಾಣಿಕತೆಯಿಂದ ಇರಬೇಕು. ಈ ಕಥೆಯಲ್ಲಿ ಬರುವ ಸಂದೇಶವೇನೆಂದರೆ, ಪ್ರಾಮಾಣಿಕತೆ ನಮ್ಮ ಜೀವನದಲ್ಲಿ ಇರಬೇಕು ಅನ್ನುವ ಸಂದೇಶವನ್ನು ನೀಡುತ್ತಿದ್ದೇನೆ. ಕತೆ ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.